ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿ ಬದುಕಿ ವಾಪಸ್ ಬಂದ್ರ ಅಥವಾ ಬರಲೇ ಇಲ್ವಾ? ದತ್ತಾಬಾಯಿನ ಅಂತ್ಯದ ಜೊತೆಗೆ ಈ ಒಂದು ಕತೆಗೆ ಒಂದು ಕ್ಲೈಮ್ಯಾಕ್ಸ್ ಸಿಗ್ತಾ ಅಥವಾ ಶರುವನ್ನು ಮಣ್ಣು ಮುಗಿಸೋದಕ್ಕೆ ಶರುನೇ ಟ್ರ್ಯಾಪ್ ಮಾಡಿ ವಾಪಸ್ ಆದ್ರ ದತ್ತಾಬಾಯಿ? ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ನಿಜಕ್ಕೂ ಕೂಡ ಇನ್ನೋಸೆಂಟ್ ಅಂತಾನೆ ಹೇಳ್ಬೋದು. ಯಾಕಂದರೆ ಅಕ್ಕನೇ ಅವನಿಗೆ ನಿಜವಾದ ಶತ್ರು. ಅಕ್ಕನೇ ದತ್ತಾಬಾಯಿನ ಚಕ್ರವ್ಯೂಹದಲ್ಲಿ ಬಂಧಿಸಿ ದತ್ತನನ್ನ ಟ್ರ್ಯಾಪ್ ಮಾಡಿ ದತ್ತನ ಕಥೆಯನ್ನು ಮುಗಿಸಿದ್ದು. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಅಕ್ಕನನ್ನ ನಂಬಿ ಮೋಸ ಹೋದ್ರ? ನಿಜವಾಗ್ಲೂ ದತ್ತಾಬಾಯಿ ತಪ್ಪು ಮಾಡಿದ್ರ? ಇಲ್ಲಿ ಶರು ದತ್ತಾಬಾಯಿನ ಮೇಲೆ ಸಿಟ್ಟು ಮಾಡಿಕೊಂಡಿದ್ಯಾಕೆ, ದತ್ತಾಬಾಯಿನ ದ್ವೇಷ ಮಾಡಿದ್ಯಾಕೆ? ಎಲ್ಲದಕ್ಕೂ ಕೂಡ ಅಂತಿಮವಾಗಿ ಉತ್ತರ ಸಿಗ್ತದ. ಇಲ್ಲಿ ದತ್ತಾಬಾಯಿ ಅವರ ತಂದೆಯ ಪ್ರಾಣವನ್ನ ತೆಗೆದ್ರು ಅಂತ ಶರು ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ದತ್ತಾಬಾಯಿ ಶರು ತಂದೆಯ ಪ್ರಾಣವನ್ನ ತೆಗೆಯೋಕೆ ಸಾಧ್ಯನೇ ಇಲ್ಲ. ದತ್ತಾಬಾಯಿ ಅಂತ ತಪ್ಪನ್ನ ಕೂಡ ಖಂಡಿತ ಮಾಡಿಲ್ಲ. ಹಾಗಿದ್ದಿದ್ರೆ ಖಂಡಿತ ಅಬ್ಬಕ್ಕ ದತ್ತನನ್ನ ತನ್ನ ಮಗ ಅಂತ ಹೇಳಿ ಕರೆದುಕೊಂಡು ಬಂದು ಸಾಕ್ತಾ ಇರಲಿಲ್ಲ. ಅದರಿಂದ ಇರ್ತಕ್ಕಂಥ ಒಂದು ಮಹಾರಹಸ್ಯ ಕೊನೆಗೂ ಕೂಡ ಇಲ್ಲಿ ಶರುಗೆ ಗೊತ್ತಾಗೋದೇ ಇಲ್ಲ. ಅಂತಿಮವಾಗಿಯೂ ಕೂಡ ಇಲ್ಲಿ ಶರು ದತ್ತಾಬಾಯಿ ನನ್ನ ತಂದೆಯನ್ನ ಸಾಯಿಸಿದಂಥ ಪಾಪಿ, ಅವನನ್ನ ನಾನು ಮುಗಿಸಿದ್ದು ನಿಜವಾಗ್ಲೂ ನ್ಯಾಯಸಮ್ಮತವಾಗಿದೆ ಅಂತಾನೆ ಹೇಳ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ದತ್ತಾಬಾಯಿ ಹೇಗಪ್ಪ ಟ್ರ್ಯಾಪ್ ಆದ್ರು? ಖಂಡಿತವಾಗ್ಲೂ ದತ್ತಾಬಾಯಿ ಅಂತ ದತ್ತಾಬಾಯಿನೇ ಟ್ರ್ಯಾಪ್ ಮಾಡಿಬಿಟ್ರ ಅದ ಶರು ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ದತ್ತಾಬಾಯಿ ದೃಷ್ಟಿಗೆ ಮಾತು ಕೊಟ್ಟಿದ್ರು, ಎಂದೂ ಕೂಡ ನಾವಿಬ್ರು ಜೊತೆಲೇ ಇರೋಣ, ಜೊತೆಲೇ ಸಾಯೋಣ ಅಂತ. ಇಲ್ಲಿ ದೃಷ್ಟಿ ಕೂಡ ರೌಡಿಸಮ್ನ ಬಿಡಬೇಕು ಅಂತ ದತ್ತಾಬಾಯಿ ಹತ್ರ ಕೇಳ್ಕೊಂಡಿದ್ಲು. ದತ್ತಾಬಾಯಿ ಕೂಡ ಒಪ್ಕೊಂಡಿದ್ರು. ಬಟ್ ಅದಕ್ಕೂ ಮುನ್ನ ನನ್ನ ಹೆಂಡತಿಯ ಬಣ್ಣವನ್ನು ರಿವೀಲ್ ಮಾಡಿದಂಥ ಶತ್ರುಗೆ ಹೇಗೆ ನಿನ್ನ ಒಂದು ಈ ಒಂದು ವಿಷಯ ಗೊತ್ತಾಯ್ತು, ಅವನಿಂದ ಇರ್ತಕ್ಕಂಥ ಕಾರಣದ ಕೈ ಯಾವುದು, ಆ ಕರೀಂ ಹೇಗೆ ಈ ಒಂದು ವಿಷಯವನ್ನ ತಿಳಿದುಕೊಂಡ ಅಂತ ಹೇಳಿ ನಾನು ತಿಳ್ಕೋಬೇಕು, ಮೊದಲು ಅವನನ್ನ ನಾನು ಹುಡುಕ್ಬೇಕು ಅಂತ ಹೇಳಿ ದತ್ತಾಬಾಯಿ ಅದಾದ ನಂತರ ರೌಡಿಸಮನ್ನ ಬಿಡ್ತೀನಿ ಅಂತ ಹೇಳ್ತಾರೆ. ಬಟ್ ರಾತ್ರೋರಾತ್ರಿ ಏನಾಗುತ್ತೋ ಏನೋ ಗೊತ್ತಿಲ್ಲ, ದತ್ತಾಬಾಯಿಗೆ ಯಾವ ಸುಳಿವು ಸಿಗುತ್ತೋ, ಶರು ಯಾವ ಟ್ರ್ಯಾಪಲ್ಲಿ ದತ್ತನನ್ನ ಬೀಳಿಸ್ತಾರೋ. ಬಟ್ ದೃಷ್ಟಿಗೆ ಹೇಳ್ದೆ ಕೇಳ್ದೆ ರಾತ್ರಿನೇ ಮನೆ ಬಿಟ್ಟು ಹೊರಟ್ಬಿಡ್ತಾರೆ ದತ್ತಾಬಾಯಿ. ರಾತ್ರೋರಾತ್ರಿ ದತ್ತಾಬಾಯಿ ಮನೆ ಬಿಟ್ಟು ಹೊರಟಂತ ವಿಷಯ ಬೆಳಿಗ್ಗೆ ಆಗ್ತಿದ್ದಾಗೆ ದೃಷ್ಟಿ ಗೊತ್ತಾಗುತ್ತೆ. ಎಲ್ಲ ಕಡೆ ಸೈಲೆಂಟ್ ಬಜರಂಗಿ ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಕೂಡ ದತ್ತಾಬಾಯಿ ಕಾಣಿಸಿಗೋದೇ ಇಲ್ಲ. ಬಟ್ ಶರುಗ್ ತುಂಬ ಚೆನ್ನಾಗಿ ಗೊತ್ತು ನಾನೇ ದತ್ತನನ್ನ ಟ್ರ್ಯಾಪ್ ಮಾಡಿರೋದು ಅಂತ. ಬಟ್ ಯಾವುದೋ ಒಂದು ಮೆಸೇಜ್ಗೋಸ್ಕರ ಶರು ವೆಯ್ಟ್ ಮಾಡ್ತಿರ್ತಾರೆ. ಕೊನೆಗೂ ಆ ಒಂದು ಮೆಸೇಜ್ ಶರುಗೆ ಬಂದೇ ಬಿಡುತ್ತೆ, ಆ ಒಂದು ಬಿಗ್ ಡೇ ಬಂದಿದ್ದಾಯ್ತು ಅಂತ. ಅದು ಬರ್ತಿದ್ದಾಗೆ ಶರುಗೆ ಗೊತ್ತಾಗತ್ತೆ ಇಲ್ಲಿ ನನ್ನ ಅನ್ಕೊಂಡಂತ ಕೆಲಸ ಆಗಿದೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಒಂದು ದೊಡ್ಡ ಮೆಗಾ ಡ್ರಾಮಾನೇ ಮಾಡ್ತಿದ್ದಾರೆ ಶರು. ನನ್ನ ತಮ್ಮ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ, ನಮ್ಮ ದತ್ತು ಸತ್ತೋಗ್ಬಿಟ್ಟ ಅಂತ ಇಡೀ ಮನೆ ಶಾಕ್ ಆಗುತ್ತೆ. ದೃಷ್ಟಿ ಕುಸ್ತು ಹೋಗ್ಬಿಡ್ತಾಳೆ. ಏನು ಮಾತಾಡ್ತಿದ್ರ ನೀವು ಅಂತ ದೃಷ್ಟಿ ಕೇಳ್ತಾ ಇದ್ರೆ, ಹೌದು ದೃಷ್ಟಿ, ನನ್ನ ತಮ್ಮ ತೀರ್ ಹೋಗ್ಬಿಟ್ಟ, ನನ್ನ ತಮ್ಮ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಟ, ಈಗ ತಾನೇ ನನಗೆ ವಿಷಯ ಬಂತು, ದತ್ತು ತೀರು ಹೋಗಿದ್ದಾನೆ ಅಂತ, ನಿಜವಾಗ್ಲೂ ನನ್ನ ತಮ್ಮ ನನ್ನನ್ನು ಬಿಟ್ಟು ಹೋಗ್ಬಿಟ್ಟ ಅಂತ ತಲೆ ತಲೆ ಕೆಚ್ಕೊಂಡು ನಾಟಕ ಮಾಡ್ತಿದ್ದಾರೆ. ಬಟ್ ಇದನ್ನು ದೃಷ್ಟಿ ನಾನು ನಂಬುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಹೇಮಾ ನೇತ್ರಾಗೂ ಕೂಡ ನಿಜವಾಗ್ಲೂ ಒಂದು ರೀತಿಯಲ್ಲಿ ಗಾಬರಿ ಆಗತ್ತೆ, ಒಂದು ರೀತಿಯಲ್ಲಿ ಭಯ ಕೂಡ. ಆದರೆ ಅದನ್ನು ಒಪ್ಕೊಳ್ಳೋದು ನಿಜವಾಗ್ಲೂ ನೇತ್ರ ಹೇಮಾಗೂ ಕಷ್ಟ ಆಗತ್ತೆ. ಯಾಕಂದರೆ ಖಂಡಿತವಾಗ್ಲೂ ಇಲ್ಲಿ ನೇತ್ರ ಹೇಮ ದತ್ತ ಸಾಯ್ಲಿ ಅಂತ ಅಂದ್ಕೊಳ್ಳಿಲ್ಲ. ನಿಜವಾಗ್ಲೂ ಶರು ಸಾಯಿಸಿದಾಳೆ ಅನ್ನೋ ವಿಷಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಇಲ್ಲಿ ಶರು ಮಾತ್ರ ದೊಡ್ಡ ಡ್ರಾಮಾ ಮಾಡ್ತಿದ್ದಾರೆ, ನನ್ನ ತಮ್ಮ ತೀರು ಹೋಗ್ಬಿಟ್ಟ ಅಂತ ಹೇಳಿ. ಈ ದೃಷ್ಟಿ ನಂಬೋದಿಲ್ಲ ಅಂತ ಹೇಳಿದಾಗ ಟಿವಿಯನ್ನು ಕೂಡ ಆನ್ ಮಾಡಿ ತೋರಿಸ್ತಾಳೆ. ಟಿವಿಯಲ್ಲೂ ಕೂಡ ಪ್ರಸಾರ ಆಗ್ತದೆ, ದತ್ತ ಇನ್ನಿಲ್ಲ, ಆಕ್ಸಿಡೆಂಟಲ್ಲಿ ದುರ್ಮರಣವನ್ನು ಹೊಂದಿದ್ದಾರೆ, ಅವರ ಒಂದು ಬಾಡಿಗೋಸ್ಕರ ಹುಡುಕ್ತಿದ್ದಾರೆ ಅಂತ. ಆದರೆ ದೃಷ್ಟಿ ಟಿವಿಲಿ ಬಂದರೂ ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ. ಇಲ್ಲ, ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವರು ಜೊತೆಯಾಗೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನನ್ನ ಗಂಡನ ನೋಡೋ ತನಕ ನಾನು ಇದು ಯಾವುದನ್ನು ಕೂಡ ನಂಬೋದಿಲ್ಲ ಅಂತ ಹೇಳ್ತಾರೆ. ಆದರೆ ಶರುಣಿ ಏನಾದರೂ ಕಿತಾಪತಿ ಮಾಡಿರ್ಬೋದು ಅಂತಾನೆ ದೃಷ್ಟಿಗೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಕಿಶೋರ್ ಅಣ್ಣನ ಜೊತೆ ಸೇರಿಕೊಂಡು ಬಜರಂಗಿ ಸೈಲೆಂಟ್ಗೆ ಶರುವಿನ ಕುತಂತ್ರವನ್ನು ಬಟಾಬೈಲ್ ಮಾಡ್ತಾರೆ. ಈ ಒಂದು ವಿಷಯ ಬಜರಂಗಿಗೆ ಗೊತ್ತಾಗುತ್ತೆ. ಇಲ್ಲಿ ಶರು ಇಂಥ ನೀಚತನಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತ ಅನ್ಕೋತಾರೆ. ಬಟ್ ಬೇಡ, ಸಾಕ್ಷಿ ಸಿಗಬೇಕಾಗತ್ತೆ ನಮಗೆ ಅಂತ ದೃಷ್ಟಿ ಕಿಶೋರ್ ಹೇಳಿದಾಗ ಸಾಕ್ಷಿಯನ್ನು ಹುಡ್ಕೊಂಡು ಬಜರಂಗಿ ಮತ್ತೆ ಸೈಲೆಂಟ್ ಹೊರಡ್ತಾರೆ. ಇತ್ತ ಕಡೆ ಮನೇಲಿ ಯಾವ್ದಾದ್ರು ಸುಳಿವು ಸಿಗತ್ತಾ ಅಂತ ದೃಷ್ಟಿ ಮತ್ತೆ ಕಿಶೋರ್ ಇಬ್ರು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಇಲ್ಲಿ ಶರುವಿನ ಒಂದು ಕಬೋರ್ಡ್ನಲ್ಲಿ ಏನಾದರೂ ಸಿಗತ್ತಾ ಅಂತ ಹೇಳಿ ದೃಷ್ಟಿ ಕಬೋರ್ಡನ್ನು ಹುಡ್ಕೋದಕ್ಕೆ ಹೋಗ್ತಾಳೆ. ಆ ಒಂದು ಸಮಯದಲ್ಲಿ ಶರುನ ಟ್ರ್ಯಾಪ್ ಮಾಡ್ತಾರೆ ಕಿಶೋರ್. ಕೊನೆಗೂ ಒಂದಷ್ಟು ಡಾಕ್ಯುಮೆಂಟ್ಸ್, ಒಂದಷ್ಟು ಸಾಕ್ಷಿಗಳು ದೃಷ್ಟಿ ಕೈಗೆ ಸೇರುತ್ತೆ. ನಿಜವಾಗ್ಲೂ ಅದನ್ನ ನೋಡಿದ ದೃಷ್ಟಿ ಮತ್ತೆ ಕಿಶೋರ್ ಬೆಚ್ಚಿ ಬೀಳ್ತಿದ್ದಾರೆ. ಇಂಥ ಒಂದು ಕೆಲಸವನ್ನ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಇಷ್ಟರ ಮಟ್ಟಿಗೆ ಕೆಟ್ಟು ಹೋಗ್ಬಿಟ್ಟಿದ್ದಾಳ ನನ್ನ ಹೆಂಡತಿ ಅಂತ. ತದನಂತರ ಇಲ್ಲಿ ಶರು ಅಂತೂ ತಾನು ದತ್ತನ ಸ್ಥಾನದಲ್ಲಿ ಕೂರ್ಬೇಕು, ನನ್ನ ಅನ್ಕೊಂಡಾಗೆ ಎಲ್ಲವೂ ಕೂಡ ಆಯಿತು, ದತ್ತ ನನ್ನ ಶತ್ರು ದುರ್ಮರಣವನ್ನ ಕೂಡ ಹೊಂದಿದ್ದಾಯ್ತು, ಇನ್ನೇನೇ ಇದ್ರು ಪಟ್ಟಾಭಿಷೇಕ ಮಾಡಿಸ್ಕೊಳ್ಳೋದಷ್ಟೇ. ಈ ದೃಷ್ಟಿ ವಿಧವೆಯಾಗಿ ಬಿದ್ದಿರ್ತಾಳೆ, ಅವಳು ನನ್ನನ್ನು ಏನೂ ಕೆಣ್ಕೋಕ್ ಬರೋದಿಲ್ಲ, ಆ ರೀತಿ ಬಂದರೆ ಅವಳನ್ನ ಮನೆಯಿಂದ ಹೊರಗಡೆ ದಬ್ಬೋದಷ್ಟೇ ಕೆಲಸ. ಈ ಬಜರಂಗಿ ಸೈಲೆಂಟ್ ನನ್ನ ಮಾತನ್ನ ಕೇಳ್ಕೊಂಡಿದ್ರೆ ಅವ್ರಿಗೆ ಇಲ್ಲಿ ಜಾಗ ಇರುತ್ತೆ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಶರು ತನಗೆ ಪಟ್ಟಾಭಿಷೇಕ ಮಾಡಿಸ್ಕೋಬೇಕು ಅಂತ ಹೇಳಿ ಹೇಳಿದಾಗ ಅದಕ್ಕೆ ಅಪೋಸ್ ಮಾಡೋಕೆ ಮುಂದಾಗ್ತಾರೆ ಬಟ್ ದೃಷ್ಟಿ. ಬಟ್ ಯಾವುದು ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಇಲ್ಲಿ ಅಬ್ಬಕ್ಕ ಕೂಡ ಮನೆಯಲ್ಲಿಲ್ಲ, ಮಗ ಸತ್ತಿರೋ ವಿಷಯ ಕೂಡ ಅಬ್ಬಕ್ಕಂಗೆ ಗೊತ್ತಿಲ್ಲ, ಅವರು ಆಶ್ರಮದಲ್ಲಿದ್ದಾರೆ. ಆಶ್ರಮಕ್ಕೆ ಯಾವುದೇ ರೀತಿಯಲ್ಲೂ ವಿಷಯ ಹೋಗಬಾರ್ದು ಅಂತ ಹೇಳಿ ಶರು ಮತ್ತೆ ಕಿಶೋರ್ ಅವರು ಕೂಡ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಅಲ್ಲಿ ಅಬ್ಬಕ್ಕಂಗೆ ವಿಷಯ ಗೊತ್ತಾಗ್ತಾನೂ ಕೂಡ ಇಲ್ಲ. ಇದೆಲ್ಲದರ ನಡುವೆ ಇಲ್ಲಿ ತನ್ನ ಪಟ್ಟಾಭಿಷೇಕ ಆಗ್ತಿರುವುದರಿಂದ ಮನೆಯವರು ಎಲ್ಲರೂ ಕೂಡ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಮನೆಯವರು ಎಲ್ಲರೂ ಕೂಡ ಹೊರಡ್ತಾರೆ. Because ಇಲ್ಲಿ ಶರುನ ಟ್ರ್ಯಾಪ್ ಮಾಡೋದು ಇಲ್ಲಿ ದೃಷ್ಟಿಯ ಇಂಟೆನ್ಷನ್ ಆಗಿರುತ್ತೆ. ಯಾಕಂದ್ರೆ ಸೀಮಾ ಕರೀಮ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇತ್ಕೊಂಡು ಕರೀಮ್ನ ಒಂದು ಶರುನ ಎಲ್ಲ ಪ್ಲಾನನ್ನು ಕೂಡ ತಿಳ್ಕೊತಾಳೆ. ಕರೀಂ ಮನೆಗೆ ಬರ್ತಿರೋ ವಿಷಯ ಕೂಡ ಗೊತ್ತಾಗುತ್ತೆ. ಅದೇ ಒಂದು ಸಮಯದಲ್ಲಿ ಇಲ್ಲಿ ಶರು ಕರೀಂಗೋಸ್ಕರ ವೇಟ್ ಮಾಡ್ತಿರ್ಬೇಕಿದ್ರೆ ಅಲ್ಲಿಗೆ ಎಂಟ್ರಿ ಕೊಡ್ತಕ್ಕಂಥದ್ದು ದೃಷ್ಟಿ, ಕಿಶೋರ್ ಮತ್ತು ಮನೆಯವರು ಎಲ್ಲರೂ ಕೂಡ. ಇಲ್ಲಿ ಕರೀಂಗೋಸ್ಕರ ವೇಟ್ ಮಾಡ್ತಿದ್ದೆ ಅಲ್ವಾ ನೀನು, ಪಾಪ ನಾವು ಮತ್ತೆ ವಾಪಸ್ ಬಂದಿದ್ದು ನಿನಗೆ ಶಾಕ್ ಆಗಿರ್ಬೇಕಲ್ವಾ, ದೇವಸ್ಥಾನಕ್ಕೆ ಹೋದವರು ಹೇಗೆ ಬಂದರು ಅಂತ ಅಂತ ದೃಷ್ಟಿ ಹೇಳಿದಾಗ, ಯಾವ ಕರೀಂ ನನಗೇನೋ ಗೊತ್ತಿಲ್ಲ ಅಂತ ಶರು ಹೇಳಿದಾಗ, ನೀನೇ ಅಲ್ವಾ ಹೇಳಿದ್ದು ಕರೀಂ ಮುಖಾಂತರ ನನ್ನ ಬಣ್ಣ ರಿವೀಲ್ ಮಾಡಿಸ್ದೆ ಅಂತ, ಈಗ ನೀನೇ ಇಲ್ಲ ಅಂತ ಹೇಳ್ತಿದ್ಯಾ ಅಂದಾಗ, ಈಗ ಏನಿದೆ ಸಾಕ್ಷಿ ನಾನು ಹೇಳಿದೆ ಅನ್ನೋದಕ್ಕೆ ಸಾಕ್ಷಿ ಇದ್ರೆ ತೋರಿಸು ಅಂತ ಶರು ಹೇಳಿದಾಗ ಎಲ್ಲ ಸಾಕ್ಷಿಗಳನ್ನ ಕೂಡ ದೃಷ್ಟಿ ಮುಂದಿಡ್ತಾಳೆ. ಕೋಟಿ ಕೋಟಿ ದುಡ್ಡನ್ನ ಟ್ರಾನ್ಸಾಕ್ಷನ್ ಆಗಿರುತ್ತೆ ಕರೀಂ ಜೊತೆ, ಜೊತೆಗೆ ಮೆಸೇಜಸ್ ಆಗಿರುತ್ತೆ, ಡೀಲು ಜೊತೆಗೆ ಆಕ್ಸಿಡೆಂಟ್ ಮಾಡಿದ ವಿಷಯ, ದತ್ತ ಸತ್ತಿದ ವಿಷಯ ಎಲ್ಲವೂ ಕೂಡ ಮೆಸೇಜಲ್ಲಿ ಬಂದಿರುತ್ತೆ. ಅದು ಎಲ್ಲವನ್ನ ಕೂಡ ಶರು ಮುಂದೆ ತೆರೆದಿಟ್ಟಾಗ ಶರು ಒಪ್ಕೊಳ್ಳೇಬೇಕಾಗತ್ತೆ. ಈ ಕಡೆ ಆಲ್ರೆಡಿ ಕರೀಮ ಕಂಬಿ ಎಣಿಸ್ತಿದ್ದಾನೆ ಅನ್ನೋ ವಿಷಯ ಕೂಡ ಶರು ಗೊತ್ತಾಗುತ್ತೆ. ಇದರ ನಡುವೆ ಹೇಮಾ ನೇತ್ರಗೆ ದತ್ತನನ್ನ ಮುಗಿಸಿದ್ದು ಶರುನೇ ಅನ್ನೋ ವಿಷಯ ಗೊತ್ತಾಗಿ ನಿಜವಾಗ್ಲೂ ಶಾಕ್ ಆಗುತ್ತೆ. ಶರು ಮೇಲೆ ಅವರು ಕೂಡ ಕೋಪ ಮಾಡ್ಕೋತಾರೆ. ಇದೆಲ್ಲದ್ರ ಜೊತೆಗೆ ಶರು ತಾನು ಮಾಡಿರೋದು ತಪ್ಪೇ ಅಲ್ಲ, ನನ್ನ ಅಪ್ಪನನ್ನು ಮುಗಿಸಿ ನನ್ನಿಂದ ನನ್ನ ಅಪ್ಪನನ್ನು ದೂರ ಮಾಡಿದ ಅವನನ್ನು ಮುಗಿಸಿದ್ದು ನ್ಯಾಯಸಮ್ಮತವಾಗಿದೆ ಅಂತ ಹೇಳಿ ಇಲ್ಲಿ ಶರು ಹೇಳಿದಾಗ, ನೀವು ನೋಡಿದ್ರ ಕೇಳಿದ್ರ ನನ್ನ ಗಂಡನ ಕೇಳಿದ್ರೆ ಗೊತ್ತಾಗ್ತಿತ್ತು, ನನ್ನ ಗಂಡ ಎಂದೂ ಆ ತಪ್ಪನ್ನ ಮಾಡೋರಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಶರುನ ಜೈಲಿಗೆ ಕಳಿಸ್ಬೇಕು ಅಂತ ಸೈಲೆಂಟ್ ಕಿಶೋರ್ ಹೇಳೋದಕ್ಕೆ ಬೇಡ, ನನ್ನ ಗಂಡ ಇವರನ್ನ ದೇವತೆ ಅಂತ ಅನ್ಕೊಂಡಿದ್ರು, ಇವರನ್ನ ಜೈಲಿಗೆ ಕಳಿಸಿದ್ರೆ ಅವ್ರಿಗೆ ನೆಮ್ಮದಿ ಸಿಗೋದಿಲ್ಲ, ಖಂಡಿತವಾಗ್ಲೂ ಇವ್ರಿಗೆ ಎಲ್ಲ ಆಸ್ತಿ ಕೊಟ್ಟು ನಾನು ಅವರು ಆಶ್ರಮಕ್ಕೆ ಹೋಗಬೇಕು ಅಂತ ಅವ್ರು ಅನ್ಕೊಂಡಿದ್ರು. ಆದರೆ ಇಂಥ ಪಾಪಿ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಇವಳಿಗೆ ಯಾವುದೇ ರೀತಿ ಶಿಕ್ಷೆ ಕೊಡೋದು ಬೇಡ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬುತ್ತಾಳೆ ಇಲ್ಲಿ ದೃಷ್ಟಿ. ತದನಂತರ ಇಲ್ಲಿ ಹೇಮಾ ಮತ್ತು ನೇತ್ರ ಇಬ್ಬರು ಕೂಡ ಕಾಲಿಟ್ಕೋತಾರೆ. ಕಾಲಿಟ್ಕೊಂಡು ಕ್ಷಮೆ ಕೇಳ್ತಾರೆ. ನಿಮ್ಮನ್ನ ನಿಮ್ಮ ಅಣ್ಣ ಸಾಕ್ದಾಗೆ ನಾನು ಕೂಡ ನೋಡ್ಕೋತೀನಿ, ಅವ್ರು ಹೇಗೆ ನೋಡ್ಕೊಂಡ್ರು ಅಂತ ಹೇಳಿ ಮಾತು ಕೊಟ್ಟಂಥ ದೃಷ್ಟಿಗೆ ಇಲ್ಲಿ ಹೇಮಾ ಮತ್ತು ನೇತ್ರ ಇಬ್ಬರು ಕೂಡ ಸೇರಿಕೊಂಡು ದತ್ತನ ಜಾಗಕ್ಕೆ ದೃಷ್ಟಿಯನ್ನು ಕೂರಿಸಿ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಇಲ್ಲಿ ದೃಷ್ಟಿ ಕೂಡ ತನ್ನ ಗಂಡ ಯಾವ ಒಂದು ಉದ್ದೇಶ ಇಟ್ಕೊಂಡಿದ್ರು ಆ ಉದ್ದೇಶವನ್ನು ಇಟ್ಕೊಂಡೆ ನಾನು ಈ ಒಂದು ಜಾಗಕ್ಕೆ ಕುತ್ಕೋತಿದ್ದೇನೆ, ಇನ್ನು ಮುಂದೆ ಅದೇ ರೀತಿ ನಡೆಸ್ತೀನಿ ಅಂತ ಹೇಳಿ ದೃಷ್ಟಿ ಕೂಡ ಪ್ರಾಮಿಸ್ ಮಾಡ್ತಾರೆ.